ವೀರ ಸಮರ್ಥ ರಾಮಚಂದ್ರ ಭಗವಾನಕ್ಕೆ. ಕೈ ಮೇಲೆತ್ತಿ ತಟ್ಟಿದ ಚಪ್ಪಾಳೆ ಭಗವಂತನ ಪಾದ ಮುಡ್ತಂಗೆ. ಈಗ ಒಳ್ಳೇದಾಗ್ಲಿ. ಅಲ್ಲೂ ಮಧ್ಯೆ ಒಂದಿಷ್ಟು ಜನ ಕೈ ಮ್ಯಾಕೆ ಎತ್ತಲಿಲ್ಲ. ಹ್ಞೂ, ಅದು ಬೇರೆ ಕೈ ಎತ್ಕೊ ಕೂತ್ಕೋ. ಇಲ್ಲಿ ಕಾಸು ಕೊಟ್ಟು ಕರ್ಸವ್ರೆ, ಆಡ್ಬಿಟ್ಟು ಕುಣ್ದ್ಬಿಟ್ಟು ನೆಗೆದ್ಬಿಟ್ಟು ಹೋಗ್ಬೇಕಾದ ಅವನು. ನನಗೂ ಅದಕ್ಕೂ ಸಂಬಂಧ ಏನು? ಸದ್ಯ ಬಂದು ಕೂತಿವಲ್ಲ ಅಂತ ನೀವು ಸೋಂಬೇರಿತನ ಬರ್ಬಾದ್ ಕಣವ, ಚಟುವಟಿಕೆ ಇರಬೇಕು ದೇಹ. ಸೋಂಬೇರಿತನ ಬಂದು ಹಿಂಗ ಆಗದೆ ಕೇರುದು, ಬೀಸುದು, ಕುಟ್ಟುದು, ತೆಗಿದು, ಒಗಿದು, ಬಗಿದ ಬಿಟ್ಬಿಟ್ಟು ಸ್ವಿಚ್ ಹಾಕುದ್ ಕಲ್ತ್ಕೊಂಡು ಯಾವ ಥರ ಆಗಿರೋದೆಲ್ಲ. ಈಗ ಶ್ರಮ ಮಾತ್ರ ಬೇಡ, ಶ್ರಮ ಮಾತ್ರ ಬೇಡ, ಆರೋಗ್ಯ ಸೂಪರ್ ಆಗಿರ್ಬೇಕು ಅಂತಲ್ವ ಎಲ್ರೂ. ಒಳಕಲ್ಲ ಕಾಂಕ್ರೀಟ್ ಹಾಕಿ ಮುಚ್ಬಿಟ್ಟು, ರಾಗಿ ಕಲ್ಲ ಸಂದ್ಗೆ ಹಚ್ಬಿಟ್ಟು, ಒನಕೆಯ ಹೊಲಗೊಟ್ಬಿಟ್ಟು ಒತ್ತರೆದ್ದು ವಾಕಿಂಗ್ ಮಾಡೋಕ್ ಹೋಯ್ತಿರಿ ಎಲ್ರು ಒಂದ್ ಕಡೆಯಿಂದ. ಅವೆಡ್ ಕಲ್ಲು ಮಡಿಕೊಂಡಿದ್ರೆ ಆಯ್ತಿರ್ಲಿಲ್ವ? ಅವೆಡ್ ಕಲ್ಲ, ರಾಗಿ ಕಲ್ನು ಒಳಕಲ್ನು ಸೂಪರ್ ಆಗಿರ್ತಿದ್ವು ನಾವು. ಏನೋ ಈ ಟೈಮ್ ಸಿಕ್ತು ನಿಮಗೆಲ್ಲ, ಸ್ವಲ್ಪ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಕೈ ಮ್ಯಾಕೆ ಚಪ್ಪಾಳಿ ಹೊಡಿರವ ಅಂದ್ರೆ ನೀವು ರಗ್ಗೊಳಗಿನ ಕೈನ ಈಚೆಗೆ ತೆಗೆದೆ ಕೂತ್ಬಿಟ್ರಲ್ಲ. ಆಗ್ಲಿ ಬಿಡ್ರವ, ನೀವು ಕುಂತ್ರದೇ ಹೆಚ್ಚುಗಾರಿಕೆ, ನೀವು ಕುಂತ್ರದೇ ನನ್ನ ಪುಣ್ಯ ಇವತ್ತು. ಸಾವಣಿ ಸುಬ್ರಹ್ಮಣ್ಯ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿದ್ದೀರಿ, ಸುಮ್ಮನೆ ಆಡ್ಬೇಕಷ್ಟೆ ನಾನು. ಒಳ್ಳೇದಾಗಲಿ ತಾಯಿ, ನಗ್ನಗ್ತಾ ಕೂತ್ಕೊಳ್ಳಿ, ಆನಂದವಾಗಿ ಕೂತ್ಕೊಳ್ಳಿ. ಯಾಕೆ ಗೊತ್ತಾ? ದೇವಸ್ಥಾನ ಕಟ್ಟಿದ್ದೀರಿ, ಸಾವಿರಾರು ಜನಕ್ಕೆ ಅನ್ನ ಹಾಕಿದ್ದೀರಿ, ಒಳ್ಳೆ ಕೆಲಸ ಮಾಡಿದಿರಿ, ನಗ್ನಗ್ತಾ ಕೂತ್ಕೊಳ್ಳಿ. 12 ಮನೆ ಹಾಳು ಮಾಡಿದ್ರಲ್ಲ ಅಲ್ಕಿಸ್ಕ ಓಡಾಡ್ತಾ ಕೂತವ್ರು ರೋಡಲ್ಲಿ, ನೀವ್ ಯಾಕೆ ಹಿಂಗೆ ಕೂತಿದ್ರಿ? ನೀವು ನಗಬೇಕು. ಒಳ್ಳೆ ಕೆಲಸ ಮಾಡ್ರು, ಸಾರ್ಥಕ ಭಾವ ಬಂದಿದೆ ನಿಮಗೆ. ಹನುಮಂತ ದೇವರು, ಶ್ರೀರಾಮ, ಇವತ್ತಲ್ಲ ನಾಳೆ ಎಲ್ಲ 100 ಸರ್ಕಾರ ಬಂದು ಬದಲಾದ್ರು ರಾಮರಾಜ್ಯ ಮಾಡ್ತೀವಿ, ರಾಮರಾಜ್ಯ ಮಾಡ್ತೀವಿ ಅನ್ನಬೇಕು. ಯಾಕೆ ಅನ್ನಬೇಕು ಗೊತ್ತಾ? ರಾಮನೇ ಆದರ್ಶ ಪುರುಷ. ಎಲ್ಲ ಬೈತ ರಾಮನ್ನ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನು ರಾಮಚಂದ್ರ ಅಂತ, ಕಟ್ಕೊಂಡು ಹಿಡ್ತಿ ಕಾಡು ಕಳಿಸ್ಬಿಟ್ಟ ಅವನೆಂತ ದೇವ್ರೇ ಹೋಗ ನೀನು ಅಂತ ಬೈತಾರೆ. ರಾಮಚಂದ್ರ ರಾಜನಾಗಿದ್ದ, ಅಯೋಧ್ಯೆಗೆ ರಾಜನಾಗಿದ್ದ. ರಾಮಚಂದ್ರ ರಾಜ್ಯ ಪರಿಪಾಲನೆ ಮಾಡ್ತಾ ಇರ್ಬೇಕಾದ್ರೆ ಗೂಢಾಚಾರರು ಅಂತ, ಅಂದ್ರೆ ಯಾರಿಗೂ ಗೊತ್ತಿಲ್ದಂಗೆ ಬೀದಿ ಬೀದಿ ಸುತ್ಕೊಂಡು ಎಲ್ಲಿ ಕುಂದು ಕೊರತೆ ಅದೇ, ಎಲ್ಲಿ ಜಗಳ ಅದೇ, ಎಲ್ಲಿ ದ್ವೇಷ ಅದೇ ತಂದೆ ಮುಟ್ಟಿಸ್ತಿದ್ರು ವರದಿ. ಒಬ್ಬ ಮುಟ್ಟಿಸ್ತಾ ವಿಷಯ ಏನಂತ, ನಾನು ಹೋಗ್ತಾ ಇದ್ದೆ ಸ್ವಾಮಿ, ಒಂದು ಗುಡಿಸಲಲ್ಲಿ ಗಂಡ ಹೆಂಡತಿ ಜಗಳ ಮಾಡ್ತಾ ಇದ್ರು. ಆ ಹೆಂಡತಿ ಎಲ್ಲೋ ತವ್ರ ಮನೆಗೆ ಹೋಗಿ ಬರು ತಡವಾಯ್ತಂತೆ. ಅದಕ್ಕೆ ಆ ಮನೆ ಯಜಮಾನ ಅಂದ, ಹೋಗೋಗಿ ನಿನ್ ತವ್ರ ಮಲ್ಲೇ ಇರು, ಬಿಟ್ಟ ಎಂಡ್ರ ಕೂಡಿ ಬಾಳುವ ರಾಮ ನಾನಲ್ಲ ಅಂದ ಸ್ವಾಮಿ ಅಂತ ಹೇಳ್ದ. ಅವನು ಹೇಳಿದ ಮಾತು ಶ್ರೀರಾಮಚಂದ್ರನ ಮನಸ್ಸೊಕ್ಕು ಬಿಡ್ತು. ಅಲ್ಲಿಗೆ ರಾಕ್ಷಸ ಬಂಧನದಲ್ಲಿದ್ದಂಥ ನನ್ನ ಪತ್ನಿ ಜೊತೆ ನಾನು ಬಾಳೋದು ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ ಅಂದಮೇಲೆ, ನನ್ನ ರಾಜ್ಯದ ಒಬ್ಬ ಪ್ರಜೆಗೆ ಇಷ್ಟ ಇಲ್ಲ, ನಾನು ರಾಜನಾಗಿ ನಾನೊಬ್ಬನೇ ಆಗಿದ್ರೆ, ನಾ ಸಾಮಾನ್ಯವಾದ ವ್ಯಕ್ತಿ ಆಗಿದ್ರೆ ನಿನ್ನ ಮಾತು ನಾನೇ ಕೇಳಬೇಕು ಅಂತಿದ್ದೆ. ಆದ್ರೆ ನಾನು ರಾಜ್ಯದ ರಾಜ, ಈಗ ಅವನ ಮಾತಕ್ಕೂ ನಾ ಬೆಲೆ ಕೊಡ್ಲೇಬೇಕನಪ್ಪ.
ಅದಕ್ಕೆ ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ ಅವನು. ಸೀತೆ ಕಾಡಿಗೆ ಬಿಟ್ಟು ಬಾ ಅಂದ. ಯಾಕೆ ಬಿಟ್ಟು ಬಾ ಅಂದ? ಅದಕ್ಕೂ ಒಂದು ಕಾರಣ ಇದೆ ರೀ. ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ ಶ್ರೀರಾಮಚಂದ್ರ, ಸುಮ್ಮ ಸುಮ್ಮನೆ ಬಿಟ್ಟು ಬಾ ಅಂದಿಲ್ಲ. ಅದಕ್ಕೂ ಒಂದು ಸ್ಪಷ್ಟವಾದ ಕಾರಣ ಇದೆ. ಸೀತಾಮಾತೆ ತುಂಬಿದ ಬಸ್ರಿಯಾಗಿದ್ದಾಗ ಸೀಮಂತ ಮಾಡಿದ್ರು. ಸೀಮಂತ ಮಾಡಿ ಬಂದು ಶ್ರೀರಾಮಚಂದ್ರನ ಪಾದ ಮುಟ್ಟಿದ್ಲು. ಅದಕ್ಕೆ ಶ್ರೀರಾಮ ಹೇಳ್ದ, ತುಂಬ ಗರ್ಭ ಸುಂದರವಾದಂಥ ಒಂದು ಆಲಯ, ಹನುಮನ ಆಲಯ ನಿಮ್ಮೆಲ್ಲರ ಪ್ರೀತಿ ನಿರ್ಮಾಣವಾಗಿದೆ. ಅದಕ್ಕೆ ನೀವೆಲ್ಲರೂ ಕೂಡ ಈಗ ನನ್ನ ಜೊತೆ ಸೇರಿ ಹನುಮಂತರ ಧ್ಯಾನವನ್ನು ಮಾಡಬೇಕು. ನಮ್ಮ ಹೃದಯ ಮಂದಿರದ ಒಳಗೆ ಕುಳಿತು ಹಾಡು ಹನುಮ ನೀನು ರಾಮನಾಮವ. ನಮ್ಮ ಹೃದಯ ಮಂದಿರದ ಒಳಗೆ ಕುಳಿತು ಹಾಡಬೇಕು ನೀನು ರಾಮನಾಮವ. ಜಯ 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 ರಾಮ, ಜಯ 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 ರಾಮ, ರಘುಕುಲೋತ್ತಮ ಶ್ರೀರಾಮ. ಕಂಗಳಲ್ಲಿ ಸ್ವಾಮಿ ನಿನ್ನ ನಾಮ ತುಂಬಲಿ, ನಾಲಿಗೆಯು ಸದಾ ನಿನ್ನ ನಾಮ ಜಪಿಸಲಿ. ಜಯ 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 ರಾಮ ರಘುಕುಲ ಸೋಮ, ಜಯ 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 ರಾಮ ರಘುಕುಲ ಸೋಮ. ಕಂಗಳಲ್ಲಿ ಸ್ವಾಮಿ ನಿನ್ನ ರೂಪ ತುಂಬಲಿ, ನಾಲಿಗೆಯು ಸದಾ ನಿನ್ನ ನಾಮ ಹಾಡಲಿ. ದಮನಿ ದಮನಿಯಲ್ಲೂ ರಾಮನಾಮ ತುಂಬಲಿ, ಹನುಮಂತ ಸ್ವಾಮಿ ನಿನ್ನ ಪ್ರೀತಿ ತುಂಬಲಿ. ಜಯ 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 ರಾಮ ರಘುಕುಲ ಸೋಮ, ರಾಕ್ಷಸ ಭೀಮ ರಾಮ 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 ಗೋವಿಂದ.
ನೆಮ್ಮದಿಯು ನೀ ಕೊಟ್ಟ ವರವು ಎನ್ನುವೆ, ಕಷ್ಟ ಬಂದರೆ ಏನೋ ಶಿಕ್ಷೆ ಎಂದುಕೊಳ್ಳುವೆ. ನೆಮ್ಮದಿಯು ನೀ ಕೊಟ್ಟ ವರವು ಎನ್ನುವೆ, ಕಷ್ಟ ಬಂದರೆ ಏನೋ ಶಿಕ್ಷೆ ಎಂದುಕೊಳ್ಳುವೆ. ಉಸಿರು ಉಸಿರಿನಲ್ಲೂ ನಿನ್ನ ನಾಮ ಜಪಿಸುವೆ, ಉಸಿರು ಉಸಿರಿನಲ್ಲೂ ನಿನ್ನ ನಾಮ ಜಪಿಸುವೆ. ಹನುಮಂತ ಗುಣವಂತ ಧೀಮಂತ, ರಾಮ ರಾಮ ರಘುಕುಲ ಸೋಮ, ರಾಮ ರಾಮ ರಘುಕುಲ ಸೋಮ. ದ್ಯಾವಸಂದ್ರ ಜನರೆಲ್ಲರ ಒಟ್ಟುಗೂಡಿ ಚಂದದೊಂದು ಗುಡಿಯ ನಿನಗಾಗಿ ಕಟ್ಟಿ 48 ದಿನಗಳ ಮಹಾಪೂಜೆಯ ಭಕ್ತಿಯಿಂದ ಸಾಂಗದಿಂದ ಮಾಡಿದರಯ್ಯ. ನಿತ್ಯ ನಿತ್ಯವೂ ಸಾವಿರಾರು ಜನಕ್ಕೆ ಅನ್ನದಾನ ಮಾಡಿ ಕೃತಾರ್ಥರಾದರು. ಸ್ವಾಮಿ ನಿನ್ನ ಸೇವೆ ಮಾಡಿ ಧನ್ಯರಾದರು. ರಾಮ ರಾಮ ರಘುಕುಲ ಸೋಮ, ರಾಮ ರಾಮ ರಾಕ್ಷಸ ಭೀಮ, ರಾಮ ರಾಮ ರಘುಕುಲ ಸೋಮ, ರಾಮ ರಾಮ ರಾಕ್ಷಸ ಭೀಮ, ರಾಮ ರಾಮ ರಘುಕುಲ ಸೋಮ, ರಾಮ ರಾಮ ರಾಕ್ಷಸ ಭೀಮ. ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ. ಕೈ ಸ್ವಲ್ಪ ಮ್ಯಾಲೆ ಎತ್ತರೆ ಏನೂ ಆಗಲ್ಲ. ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ. ರಾಮ ರಾಮಚಂದ್ರ ರಾಮ.
ಜಯ.
ಭಗವಂತನಾಗಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ನಮ್ಮ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ತರಗನಹಳ್ಳಿ ಗ್ರಾಮದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಪ್ರಾಣ ಬಿಟ್ಟಿರ್ತಕ್ಕಂಥ ನಮ್ಮ ಸಂಜಯರವರ ಪುಣ್ಯ ದಿವಸದ ಅಂಗವಾಗಿ ನಾವೆಲ್ಲರೂ ಕೂಡ ಭಕ್ತಿನಿಷ್ಠೆಯಿಂದ ಇವತ್ತಿನ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಇವತ್ತು ಗ್ರಾಮಸ್ಥರು ಎಲ್ಲಾ ಸ್ನೇಹಿತರ ಜೊತೆಗೂಡಿ ಇವತ್ತು ನಮ್ಮ ಸಂಜಯರವರ ದಿವಸವನ್ನ ಬಹಳ ಭಕ್ತಿನಿಷ್ಠೆಯಿಂದ ಇವತ್ತು ಒಂದು ನಾಟಕಕ್ಕಿಂತ ಹೆಚ್ಚು ಜನ ಸೇರಿರುವಂತ ಈ ದಿವಸ ನಿಜವಾಗ್ಲೂ ಕೂಡ ಸಂಜಯರವರ ದಿವಸ ಅಂತ ಹೇಳ್ಬೋದು. ಸಂಜಯ್ ಇವತ್ತು ಚಿಕ್ಕ ವಯಸ್ಸಲ್ಲೇ ಬಾಳಿ ಬದುಕಬೇಕಾಗಿರ್ತಕ್ಕಂಥ ಇವನು ಹಳ್ಳಿಕಾರ್ ಸಂಜು ಅಂತ ಹೆಸರನ್ನು ಪಡೆದಿರ್ತಕ್ಕಂಥ ನಮ್ಮ ಸಂಜಯರವರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ಮುಕ್ತಿ. ಸಂಜಯ್ ನೀನು ಸ್ನೇಹಿತರು ಬಂದು ಬಳಗವ ಬರರು ಕೈಲಾಸವ ಸೇರಿದೆಯ, ಎತ್ತ ತಂದೆ ತಾಯಿಗೆ ಕಿಚ್ಚಿಟ್ಟು ಹೋದೆಯ. ಸಂಜಯ್ ಹಳ್ಳಿಕಾರ್ ಸಂಜಯ್ ಮಾರೇಸಿ ಮಣ್ಣಿನ ಒಳಗೆ, ಹೋ ಮಾರೇಸಿ ಗದಿಗೆ ಒಳಗೆ, ಏಕೆ ಮರೆಯಾಲಿ ಹಳ್ಳಿಕಾರ್ ಸಂಜಯನವರೇ, ಮಾರೇಸಿ ಮಣ್ಣಿನ ಒಳಗೆ, ಹೋ ಮಾರೇಸಿ ಗದಿಗೆ ಒಳಗೆ. ಹೊಸ ಎಲ್ಲಿ ಎಲ್ಲಿ ನಿಮ್ಮಯ ಜೀವವು ಎಲ್ಲಿ, ಕೈಲಾಸದ ಪಟ್ಟಣದ ಕಡೆ. ಅಯ್ಯ ಎಲ್ಲಿ ಎಲ್ಲಿ ನಿಮ್ಮಯ ಜೀವವು ಎಲ್ಲಿ, ಕೈಲಾಸದ ಪಟ್ಟಣದ ಕಡೆ. ಹೇಗೆ ಮರೆಯಾಲೆ ಹೇಗೆ ಮರೆಯಾಲೆ ಸಂಜಯನವರೇ, ಮಾರೇಸಿ ಮಣ್ಣಿನ ಒಳಗೆ, ಹೋ ಮಾರೇಸಿ ಗದಿಗೆಯೊಳಗೆ.
ನಿಮ್ಮ ಸ್ನೇಹಿತರಿಗೊಂದು ಮಾತು ನೀವು ಹೇಳದೆ ಹೋದಿರ ಸ್ವಾಮಿ, ನಿಮ್ಮ ತಂದೆ ತಾಯಿಗೊಂದು ಮಾತು ನೀವು ಹೇಳದೆ ಹೋದಿರ ಸ್ವಾಮಿ. ಬಂಧು ಬಳಗ ಎಲ್ಲಾರ ತೊರೆದು ಇಂದು ನೀವು ಕೈಲಾಸವ ಸೇರಿದಿರ ಸಂಜೆಯವರೇ. ಬಂಧು ಬಳಗ ಎಲ್ಲಾರ ತೊರೆದು ಇಂದು ನೀವು ಕೈಲಾಸವ ಸೇರಿದಿರ ಸಂಜೆ. ಹೇಗೆ ಮರೆಯಾಲೆ, ಹೇಗೆ ಮರೆಯಾಲೆ ಅಳ್ಳಿಕಾ ಸಂಜೆರವರೇ, ಮಾರೇಸಿ ಮಣ್ಣಿನ ಒಳಗೆ, ಓ ಮಾರೇಸಿ ಗದ್ದಿಗೆಯೊಳಗೆ. ಬಾಳಿ ಬದುಕಿದ ನಿನಗೆ ಆ ಶಿವ ಸ್ವರ್ಗ ಇರವರೇ. ಸ್ನೇಹಿತರ ತೊರೆದು ಎತ್ತ ತಂದೆ ತಾಯಿಗೆ ಕಿಚ್ಚಿಟ್ಟು ಹೋದೆಯ ಸಂಜೆರವರೇ, ಅಳ್ಳಿಕ ಸಂಜೆರವರೇ. ಬಾಳಿ ಬದುಕಿದ ನಿನಗೆ ಆಶಿಸಿದರು ನಿನ್ನ ನೆನಪು ಮಾತ್ರ ಸ್ನೇಹಿತರು ತಂದೆ ತಾಯಿಗಳಿಗೆ ಇರಲಿ. ಹೇಗೆ ಮರೆಯಾಲೆ, ಹೇಗೆ ಮರೆಯಾಲೆ, ಹೇಗೆ ಮರೆಯಾಲೆ ಅಳ್ಳಿಕ ಸಂಜೆರವರೇ, ಮಾರೇಸಿ ಮಣ್ಣಿನ ಒಳಗೆ, ಓ ಮಾರೇಸಿ ಗದ್ದಿಗೆಯೊಳಗೆ. ಹೇಗೆ ಮರೆಯಾಲೆ ಅಳ್ಳಿಕ ಸಂಜೆರವರೇ. ಭೂಲೋಕವ ಬಿಟ್ಟು ಕೈಲಾಸವ ಸೇರಿದೆಯ ಅಳ್ಳಿಕ ಸಂಜೆರವರೇ, ನಿಮ್ಮ ಜನ್ಮ ಸಾರ್ಥಕವು ಅಯ್ಯ ಹಳ್ಳಿಕಾರ್ ಸಂಜಯರವರೇ, ನಿಮ್ಮ ನೆನಪು ಭೂಲೋಕದಲ್ಲಿ ಆ ಚಂದ್ರಾರ್ಕವಾಗಿ ಉಳಿಯುವುದು ಹಳ್ಳಿಕಾರ್ ಸಂಜಯರವರೇ, ನಿಮಗೆ ಶರಣು ಶರಣಾರ್ಥಿ ಹಳ್ಳಿಕಾರ್ ಸಂಜಯರವರೇ. ನಮ್ಮ ಸಂಜಯ್ಗೆ ಪ್ರೀತಿಯಾಗಿರ್ತಕ್ಕಂಥ ನಮ್ಮ ಸಂಜಯನವರು ಆ ಬಸವನಿಗೋಸ್ಕರವಾಗಿ ತನ್ನ ಜೀವನವಾಗಿ ಮುಡುಪಾಗಿಟ್ಟು ಏನೋ, ಅದಕ್ಕೆ ಇವತ್ತು ಬಸವನ ಪಾದವನ್ನು ಸೇರಿಬಿಟ್ಟ ಅವನು. ಅಂದ್ರೆ ಇನ್ನು ಬಾಳಿ ಬದುಕಬೇಕಾಗಿರ್ತಕ್ಕಂಥ ವ್ಯಕ್ತಿ ಅಂದ್ರೆ 2 ನಿಮಿಷ ಮಾಡ್ಕೊಳ್ತಕ್ಕಂಥ ಒಂದು ಕೃತ್ಯ ಹೆತ್ತವರಿಗೆ, ತಂದೆ ತಾಯಿಗಳಿಗೆ ಒಂದು ಕಿಚ್ಚಿಟ್ಟನ್ನ, ಒಂದು ದುಃಖವನ್ನ ಕೊಟ್ಟುಬಿಟ್ಟು ಹೋದ ಅವನು. ಮಾಡ್ತಕ್ಕಂಥ 2 ನಿಮಿಷದ ಕೆಲಸ ನೋಡಿ ಇಡೀ ಗ್ರಾಮವೇ ಕಣ್ಣೀರಲ್ಲಿ ಮಡುವನ್ನ ಹಾಕಿ ಎಲ್ಲಾರು ಕೂಡ ಕಣ್ಣೀರಲ್ಲಿ ಮುಳುಗುವಂತೆ ಸ್ಥಿತಿಗನ್ನು ತಂದಿಟ್ಟ. ಅಂದ್ರೆ ಸಾವು ಅಲ್ಲಿ ಅವನಿಗ ಹುಡಿಕೊಂಡು ಹೋಗಿತ್ತೇನೋ, ತನ್ನ ಬಸವನಿಗೋಸ್ಕರವಾಗಿ ಪ್ರಾಣ ಬಿಡಬೇಕಾಗಿತ್ತೋ ಏನೋ ನೋಡಿ, ಅದಕ್ಕೆ ಅವನು ಬಸವನಿಗೋಸ್ಕರವಾಗಿ ತನ್ನ ಜೀವನವನ್ನ ಕೊಟ್ಟ ಅಂತ ಹೇಳ್ಬೋದು. ಆ ಬಸವಣ್ಣನೇ ಅವನಿಗೆ ಮೋಕ್ಷವನ್ನು, ಸದ್ಗತಿಯನ್ನು, ಮುಕ್ತಿಯನ್ನು ಕೊಟ್ಟು ಕಾಪಾಡಬೇಕು. ಇವತ್ತು ಅವನಿಗೋಸ್ಕರವಾಗಿ ಆ ಬಸವಣ್ಣನ ಹೆಸರಲ್ಲೇ ಜಗಜ್ಯೋತಿ ಬಸವೇಶ್ವರನ ಕಥೆಯನ್ನು ಅವನಿಗೋಸ್ಕರವಾಗಿ ಸಮರ್ಪಿಸಿದ್ದೇವೆ. ಇದು ನೋಡಿ ಒಬ್ಬ ವ್ಯಕ್ತಿ ಗಳಿಸಬೇಕಾಗಿರ್ತಕ್ಕಂಥ ಪುಣ್ಯ. ಆದ್ರೆ ತಂದೆ ತಾಯಿಗಳಿಗೆ ಎಂದೂ ಮರೆಯಲಾಗದಂಥ ದುಃಖವನ್ನ ಕೊಟ್ಟುಬಿಟ್ಟೋದ. ಅತಿ ಪ್ರೀತಿಯಿಂದ ಸಾಕಿ ಬೆಳೆಸಿ ದೊಡ್ಡವನಾಗಿ ಮಾಡಿದಂತ ಅವರಿಗೆ ಇವತ್ತು ಮರೆಯಲಾಗದಂತ ದುಃಖ. ಏಕೆಂದ್ರೆ ಊರಿನವರೆಲ್ಲರೂ ಕೂಡ ಕೊಂಡಾಡುತ್ತಿದ್ದಂಥ ವ್ಯಕ್ತಿ ಇವನು. ನಮ್ಮ ಸಂಜಯ್ ತಾನೇ ತನ್ನ ಜೀವನವನ್ನ, ಅಂದ್ರೆ ಅವ್ರ ಆಯುಸ್ಸಿದ್ದಿದ್ದೇ ಅಷ್ಟೋ ಏನೋ, ಅದಕ್ಕೋಸ್ಕರ ಭಗವಂತ ಬೇಗ ಬಂದು ಬಿಡು ಅಂತ ಬೇಗ ಕರ್ಕೊಂಡು ಏನೋ, ಅದಕ್ಕೆ ಅವನು ಬೇಗ ಹೊರಟೋದ. ಆದ್ರೆ ಒಳ್ಳೆ ಸಾವಿನಿಂದ ಹೋಗಿದ್ದಾನೆ, ಒಳ್ಳೆ ಸಾವನ್ನ ಹಪ್ಪಿ ಇವತ್ತು ಕೈಲಾಸವನ್ನು ಸೇರ್ತಿದ್ದಾನೆ. ಭಗವಂತ ಅವನಿಗೆ ಮೋಕ್ಷವನ್ನ, ಸದ್ಗತಿಯನ್ನ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ ಈ ಬಸವಣ್ಣವರ ಕಥೆಯಲ್ಲಿ ನೋಡಿ, ಭೂಲೋಕದಲ್ಲಿ ಇಂಗಳೇಶ್ವರ ಬಾಗೇವಾಡಿ ಎಂಬತಕ್ಕಂಥ ಸುಕ್ಷೇತ್ರದಲ್ಲಿ ಅಂದು ಗಂಡ ಹೆಂಡತಿರಿಬ್ರು ಕೂಡ ರಾತ್ರಿ ಹೊತ್ತು ಪ್ರಸಾದವನ್ನು ಸ್ವೀಕರಿಸಿ ಮಲಗಿರಬೇಕಾದ್ರೆ ಬೆಳಗಿನ ಜಾವದಲ್ಲಿ ಶಿವನು ಕನಸಿನಲ್ಲಿ ಪ್ರತ್ಯಕ್ಷನಾಗಿ ಒಂದು ಮಗುವನ್ನ ಕೊಟ್ಟಿರಬೇಕಾದ್ರೆ ಆ ಮಗು ಬಂದು ಬಲಭಾಗದಲ್ಲಿ ಮಲಗಿದೆ. ಬಂದು ಮಗುವ ಬಲಭಾಗದನ್ನು ಬಂದು ಮಲಗಿರಬೇಕಾದ್ರೆ ಇವಳಿಗೆ ಯಾವ ಹೆರಿಗೆ ನೋವು ಇಲ್ಲ, ಯಾವ ಹೆರಿಗೆ ನೋವು ಹೊಟ್ಟೆಯಲ್ಲೂ ಇಲ್ಲದೆ, ಆ ನೋವಿಲ್ಲದಂತೆ ಭಗವಂತನಾಗಿರ್ತಕ್ಕಂಥ ರೂಪದಲ್ಲಿ ಬಂದು ಪಕ್ಕದಲ್ಲಿ ಬಂದು ಮಲಗಿದ್ದಾನೆ. ಶಿವನೇ ಅನುಗ್ರಹ ಮಾಡಿದಾನಲ್ಲ.
ಬಂದು ಪಕ್ಕದಲ್ಲಿ ಬಂದು ಮಲಗಿರಬೇಕಾದ್ರೆ ಇವಳಿಗೆ ಏನು ಎಚ್ಚರವಿಲ್ಲ. ಬೆಳಗಾಗೋಷ್ಟರಲ್ಲಿ ಕಣ್ಣು ಬಿಟ್ಟು ನೋಡ್ತಾಳೆ, ಸ್ವಾಮಿ ಸ್ವಾಮಿ ಪ್ರಾಣೇಶ್ವರ ಬೇಗ ಬನ್ನಿ. ಏನಾಯ್ತು ದೇವಿ, ಏನಾಯ್ತು? ಇಲ್ಲಿ ನೋಡಿ ಸ್ವಾಮಿ, ನಮಗೆಂತ ಚಂದುಳ್ಳವಾಗಿರ್ತಕ್ಕಂಥ ಮಗುವನ್ನು ಕೊಟ್ಟಿದ್ದಾನೆ ಶಿವನು ನೋಡಿ ಅಂತ ಹೇಳ್ತಿರ್ಬೇಕಾದ್ರೆ, ಮಹಾರಾಜನಾಗಿರ್ತಕ್ಕಂಥವನು ಗೋದಾನ ಭೂದಾನ ಸುವರ್ಣದಾನಗಳನ್ನು ಮಾಡ್ತಿರ್ಬೇಕಾದ್ರೆ ಮತ್ತೆ ಕೂಗಿ ಹೇಳ್ತಾಳೆ, ಸ್ವಾಮಿ ನಿಲ್ಲಿ. ಯಾಕೆ ದೇವಿ? ಚಂದುಳ್ಳವಾಗಿರ್ತಕ್ಕಂಥ ಮಗುವನ್ನೇನೋ ಕೊಟ್ಟಿದ್ದಾನೆ, ಆದ್ರೆ ಈ ಮಗುವಿಗೆ ಚಲನವಲನಗಳಿಲ್ಲದೆ ಯಾವ ರೀತಿಯಾಗಿ ಮಲಗಿದೆ ನೋಡಿ ಸ್ವಾಮಿ. ಭಗವಂತ ಮಗುನೇನೋ ಕೊಟ್ಟಿದ್ದಾನೆ, ಆದ್ರೆ ಮಗುಗೆ ಕೈ ಬೈಗಳು ಯಾವ ಕೂಡ ಚಲನವಲನಗಳಿಲ್ಲದೆ ಒಂದು ಯಾವ ರೀತಿಯಾಗಿ ಒಂದು ಮಗು ಗುಂಟುಕಲ್ಲಂಗೆ ಬಿದ್ದಿದೆ, ಏನು ಚಲನವಲನ ಏನು ಗೊತ್ತಾಗ್ತಿಲ್ಲ. ಈ ಮಕ್ಕಳ ಆಡ್ಕೊಳ್ಳೋರು ಎದುರಿಗೆ ಎಡಗ್ ಬಿದ್ದಂಗಾಯ್ತು, ಹಾಡ್ಕೊಳ್ಳೋರ್ ಎದುರಿಗೆ ಎಡಗ್ ಬಿದ್ದಂಗಾಯ್ತು. ಆಗ ಮಾದರಸರು ಹೇಳ್ತಾರೆ, ಯಾರಲ್ಲಿ ಈಗಲೇ ಹೋಗಿ ಕೂಡಲ ಸಂಗಮದಲ್ಲಿ ಜಾತವೇದ ಮುನಿಗಳನ್ನು ಬರಮಾಡಿ ಅಂದ್ರು.
ಏನಪ್ಪಣೆ ಮಹಾಪ್ರಭು? ಆಗಬಹುದು.
ಜಾತವೇದ ಮುನಿಗಳನ್ನು ಬರಮಾಡಿರಬೇಕಾದ್ರೆ ಜಾತವೇದ ಮುನಿಗಳು ಬರ್ತಿದ್ದಾಗೆ ಆ ಮಗುವಿನ ಜ್ಞಾನ ದೃಷ್ಟಿಯಲ್ಲಿ ನೋಡಿ, ಹಾ ಕಂದ, ಜಗತ್ತಿಗೆ ನಿನ್ನ ಅವತಾರವಾದ್ರೂ ಕೂಡ ನಿನ್ನ ಧ್ಯಾನ ಇನ್ನೂ ಮುಗಿಲಿಲ್ವೇ, ಬಂದು ಬಿಡಪ್ಪ, ನಿನಗೋಸ್ಕರ ಎಲ್ಲರೂ ಇಲ್ಲಿ ಕಣ್ಣೀರು ಹಾಕ್ತಿದ್ದಾರೆ, ಬಂದು ಬಿಡುವಂತ ದಂಡವನ್ನ ಆ ಮಗುವಿನ ಎದೆ ಮೇಲೆ ಇಟ್ಟ ಕೂಡಲೇ ಅಲ್ಲಿಯ ತನಕ ಒಂದು ಗುಂಟುಕಲ್ನಾಗ ರೂಪದಲ್ಲಿ ಬಿದ್ದಿದ್ದಂತ ಮಗು ಪಟ್ಟನೆ ಅಳೋದಕ್ಕೆ ಶುರು ಆಗೋಯ್ತು. ಎಲ್ಲರಲ್ಲೂ ಕೂಡ ಕಣ್ಣೀರಲ್ಲಿ ಮಡುಗಟ್ಟಿದಂತ ಸಾಮ್ರಾಜ್ಯ ಎಷ್ಟು ಸಂತೋಷವಾಗೋಯ್ತು ಅಂದ್ರೆ ಏಳ ತೀರದಂತ ಆಗೋಯ್ತು ಸಂತೋಷ. ಯಾಕಂದ್ರೆ ಬಸವಣ್ಣವರು ಹುಟ್ಟಿದಂತ ದಿವಸ ನೋಡಿ, ಅಕ್ಷಯ ತೃತೀಯ ಅಂತ ಹೇಳ್ತಾರೆ. ರೋಹಿಣ ನಕ್ಷತ್ರದಲ್ಲಿ ಹುಟ್ಟಿದಂತವ್ರು. ಅಂದ್ರೆ ಒಂದು ಶುಭ ಕಾರ್ಯ ಮಾಡಬೇಕಾದ್ರೂ, ಒಂದು ಗೃಹ ಪ್ರವೇಶ ಮಾಡಬೇಕಾದ್ರೂ, ಒಂದು ಗುದ್ದಲು ಪೂಜೆ ಮಾಡಬೇಕಾದ್ರೂ, ಒಂದು ನಾಮಕರಣ ಮಾಡಬೇಕಾದ್ರೂ ಒಂದು ದಿವಸ ಶಾಸ್ತ್ರವನ್ನೇ ಕೇಳದಂತೆ ಮಾಡದಂತ ದಿವಸ ಯಾವ್ದಪ್ಪ ಅಂದ್ರೆ ಅಣ್ಣ ಬಸವಣ್ಣವರು ಹುಟ್ಟಿದಂತ ದಿವಸ, ಬಸವ ಜಯಂತಿ. ಅದಕ್ಕೆ ಎಲ್ಲಾ ಊರಿನಲ್ಲೂ ಕೂಡ ಬಸವ ಜಯಂತಿನೇ ಈ ವರ್ಷ ಬಹಳ ಅದ್ದೂರಿಯಾಗಿ ಮಾಡಿದ್ರು. ಯಾಕಂದ್ರೆ ಬಸವಣ್ಣವರು ಹುಟ್ಟಿದಂಥ ದಿವಸ ಮತ್ತು ಡಾಕ್ಟರ್ shivakumara ಅವರು ಸ್ವಾಮಿಗಳವರು ಹುಟ್ಟಿದಂಥ ದಿವಸವನ್ನ ಎಲ್ಲಾ ಊರಿನಲ್ಲೂ ಕೂಡ ಮಾಡ್ತಾರೆ. ಯಾಕಂದ್ರೆ ಆ ವ್ಯಕ್ತಿಗಳು ಹುಟ್ಟಿದಂಥ ದಿವಸದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥದ್ದು ಅಂದ್ರೆ ಗುರುಗಳು ಜಗತ್ತಿಗೆ ಒಳ್ಳೆ ನಮ್ಮ ಸಂಸ್ಕೃತಿಯನ್ನು ತೋರಿಸಿದಂಥ ಗುರುಗಳು ಹುಟ್ಟಿದಂಥ ದಿವಸ shivakumara ಸ್ವಾಮಿಗಳವರು ಹುಟ್ಟಿದ ದಿವಸ, ಬಸವಣ್ಣವರು ಹುಟ್ಟಿದಂಥ ದಿವಸ ಅಂತ ನೋಡಿ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ shivakumara ಸ್ವಾಮಿಗಳವ್ರನ್ನ ಕೊಂಡಾಡುವಂತ ಒಂದು ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಭಾಗಕ್ಕೆ ಬರೋಣ. ಎಲ್ರಿಗೂ ಟೀ ಬಂತ? ಅಯ್ಯೋ ಹೂವ ನಿತಾಯಿ ಅದಕ್ಕೂ ಅಯ್ಯೋ ಶಿವ, ಅದಕ್ಕೂ ಮಾತಾಡ್ದೆ ಕೂತಾರ. ಅಯ್ಯೋ ಶಿವ, ಅದಕ್ಕೆ ದುಡ್ಡು ಕೊಡಿಲ್ಲ, ಅವನೇ ಮಾತಾಡ್ಕತಾನ ಬಿಡು, ನಾವೇ ಅದಕ್ಕೆ ಹೋಗೋದು ಅಂತವ್ರು. ಓ ಪೂರಿ ಬಾಯಿಲದ ಅದಕ್ಕೆ ಈಚೆ ಬಂದ್ಬಿಟ್ಟದ ಸುಮ್ಗಿರಿ ಬೇಡಿ.
ಮಹಾಮಹಿಮಾ ಪರಮ ನಿರಂಜನ ತ್ರಿವಿಧ ದಾಸೋಹಿ ಜಗಜ್ಯೋತಿ ಬಸವಣ್ಣರ ಅನುಯಾಯಿ ಕಾರುಣ್ಯ ಗಂಗೆಯ ಜನಕನಿಗೆ ಮನುಜ ಕುಲವೇ ಶರಣಾಗಿದೆ. ಅನುಕಂಪ ಸಾಗರದ ಕಂಡಾಭಕ್ತನಿಗೆ ಎಲ್ಲೆಲ್ಲದ ರೋಷ. ಈ ಶತಮಾನ ಕಂಡ ತೇಜೋ ಪುರುಷ ಸುದ್ದಿಗಾಗಿ ಸೇವೆ ಮಾಡಲಿಲ್ಲ, ಸೇವೆ ಮಾಡಿ ಸುದ್ದಿಯಾಗಲಿಲ್ಲ. ಸದ್ದಿಲ್ಲದೆ ಸೇವೆ ಮಾಡಿ ನಡೆದಾಡುವ ದೇವರೇ. ದೈವ ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ನೋಡು ನೋಡು ನೋಡಿಲ್ಲಿ ಬಂದು ಆರಲ್ಲ ಹಚ್ಚಿದ ಒಲೆಯೂ ಎಂದು. ನೋಡು ನೋಡು ನೋಡಿಲ್ಲಿ ಬಂದು ಆರಲ್ಲ ಹಚ್ಚಿದ ಒಲೆಯೂ ಎಂದು. ಊರೂರು ತಿರುಗಿ ಭಿಕ್ಷೆಯ ಬೇಡಿ ಅನ್ನವ ನೀಡಿದ ಯೋಗಿಯ ನೋಡಿ, ಜಾತಿ ಮತಗಳಿಗೆ ಬೆಂಕಿಯ ಇಟ್ಟು ಎಲ್ಲರೂ ಒಂದೇ ಎನ್ನುವುದಾನಿಟ್ಟು ಜ್ಞಾನದ ಜ್ಯೋತಿಯ ಹಚ್ಚುತ್ತ ನಡೆದ. ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ, ಧರೆಯಲ್ಲಿ ಅಳಿಯದ ಇತಿಹಾಸ ಬರೆದ.
ಧ್ಯಾನದಲ್ಲಿ ಧ್ಯಾನವೂ ಇದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ಧ್ಯಾನದಲ್ಲಿ ಧ್ಯಾನವೂ ಇದೆ ಎಂದರು, ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು. ಸೇವೆಯಲ್ಲಿ ದೇವರನ್ನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಉದ್ದಾನ ಶ್ರೀಗಳು ಕೆತ್ತಿದ ಮೂರ್ತಿ, ಇರುಳಾದ ಬಾಳನ್ನು ಬೆಳಗಿತು ಜ್ಯೋತಿ. ಪದಗಳಿಗೆ ಸಿಲುಕದ ಸಾಧಕ ನೀನು, ನಿನಗಾಗಿ ಬರೆದದ್ದು ಶೂನ್ಯ ನಾನು, ನಿನಗಾಗಿ ಹಾಡಿದ್ದು ಶೂನ್ಯ ನಾನು, ನಿನಗಾಗಿ ಬರೆದದ್ದು ಶೂನ್ಯ ನಾನು. ಕಾಯಕವೇ ಕೈಲಾಸ ಎಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಪೂಜ್ಯರ ಉಸಿರು, ಪ್ರತಿಕಲ್ಲು ಹೇಳುತ್ತಿದೆ ಬುದ್ಧಿಯ ಹೆಸರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಅದರಂತೆ ನಡೆದರು ನಡೆದಾಡು ದೈವ, ಅದರಂತೆ ನಡೆದರು ನಡೆ.